ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿ ಪ್ರೊಫೈಲ್ ಬಂದಿರುವಂಥದ್ದು ತುಂಬಾನೇ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಪ್ರೊಫೈಲ್ ಸ್ನೇಹಿತರೆ. ಇದು ಡಾಕ್ಟರ್ ರಿಲಿಜನ್ಸ್ ಪ್ರೊಫೈಲ್ ಆಗಿರುವಂಥದ್ದು. ದಯವಿಟ್ಟು ಕೊನೆ ತನಕ ನೋಡಿ, ಯಾಕಂದರೆ ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮತ್ತು ಇವರ ಫೋನ್ ನಂಬರ್ ನಿಮಗೆ ನಾವು ಸ್ನೇಹಿತರೆ ಕೊಡ್ತೇವೆ. ವಿಡಿಯೋ ಕೊನೆ ತನಕ ನೋಡಿದವರಿಗೆ ಫೋನ್ ನಂಬರ್ ಸಿಗ್ತದೆ. ಫೋನ್ ನಂಬರ್ ಹೇಗೆ ತೆಗೆದುಕೊಳ್ಳೋದೊಂದು ವಿಡಿಯೋ ಕೊನೆಯದಾಗಿ ಸ್ನೇಹಿತರೆ ಹೇಳ್ತೇವೆ. ಅದಕ್ಕಾಗಿ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನೋಡಿ, ದುಡ್ಡು ಆಸ್ತಿ ತುಂಬ ಇದೆ ಅಂತೆ, ಯಾವುದು ಸಹ ಕಮ್ಮಿ ಇಲ್ಲ ಅಂತ ಸ್ನೇಹಿತರೆ ಹೇಳ್ಕೊಂಡಿದ್ದಾರೆ. ಇವರು ರಾತ್ರಿ ಸುಖವಿಲ್ಲದೆ ಜೀವನ ಸ್ನೇಹಿತರೆ ಬೇಜಾರಾಗಿದೆ ಅಂತೆ ಸ್ನೇಹಿತರೆ. ಡಾಕ್ಟರ್ಗೆ ತುಂಬ ಬೇಜಾರಾಗಿದೆ ಅಂತ ಸ್ನೇಹಿತರೆ. ಡಾಕ್ಟರ್ಗೆ ನೋಡಿ ಸ್ನೇಹಿತರೆ, ಹೆಸರು ಸ್ನೇಹಿತರೆ ಇವ್ರದ್ದು ಕವಿತಾ ನಾಯ್ಡು ಅಂತ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಇವರು ಕವಿತಾ ಅವರು ಡಾಕ್ಟರ್ ಆಗಿ ಕೆಲಸ ಮಾಡ್ತಿದ್ದಾರೆ ಸ್ನೇಹಿತರೆ. ಇವರು ರಾಯಚೂರು ಸ್ನೇಹಿತರೆ ವಾಸವಾಗಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ತುಂಬಾನೇ ಒಂದು ಚೆನ್ನಾಗಿರುವಂಥ ಮಾಹಿತಿ ಸ್ನೇಹಿತರೆ. ಇವರಿಗೆ ಸ್ನೇಹಿತರೆ ಗಂಡ ಇಲ್ಲ ಅಂತ ಸ್ನೇಹಿತರೆ, ಒಬ್ಬರೇ ಇರ್ತಾರೆ ಅಂತ ಹೇಳ್ಕೊಂಡಿದ್ದಾರೆ ಇವರು. ಗಂಡ ಸ್ನೇಹಿತರೆ ನಿಧನರಾಗಿದ್ದಾರೆ, ಗಂಡ ಇಲ್ಲ ಸ್ನೇಹಿತರೆ. ಈಗ ಸ್ನೇಹಿತರೆ ಡಾಕ್ಟರ್ಗೆ ವಯಸ್ಸು ಸ್ನೇಹಿತರೆ ಮೂವತ್ನಾಲ್ಕಾಗಿದೆ ಸ್ನೇಹಿತರೆ. ಆದರೆ ಇನ್ನೊಂದು ಇವರಿಗೆ ಗಂಡನ ಅವಶ್ಯಕತೆ ತುಂಬಾನೇ ಇದೆ ಅಂತೆ, ತುಂಬಾನೇ ಒಂದು ಆಸೆ ಸ್ನೇಹಿತರೆ ಇವರು ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ನೋಡಿ, ಇವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೀನಿ, ಬ್ರೋಕರ್ಗೆ ನೀವು ಫೋನ್ ಮಾಡಿ ಡಾಕ್ಟರ್ ಮೇಡಮ್ ಅವರ ಫೋನ್ ನಂಬರ್ ನೀವು ತೆಗೆದುಕೊಳ್ಬೋದು ಸ್ನೇಹಿತರೆ. ಇನ್ನಷ್ಟು ಮಾಹಿತಿ ಇದೆ ಇವರ ಬಗ್ಗೆ ನಾವು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೋಡಿ, ಡಾಕ್ಟರ್ಗೆ ಸುಖ ಬೇಕಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ನೋಡಿ, ಸುಖ ಇಲ್ಲದೆ ತುಂಬಾ ದಿನಗಳಾಗಿವೆ ಅಂತ ಸ್ನೇಹಿತರೆ ಇವರಿಗೆ. ಮತ್ತೆ ದಯವಿಟ್ಟು ಮನೆಗೆ ಬಂದು ಸುಖ ಕೊಡುವವರು ಬೇಕಾಗಿದ್ದಾರೆ ಅಂತ ಸ್ನೇಹಿತರೆ ಹೇಳ್ಕೊಂಡಿದ್ದಾರೆ. ಇಷ್ಟ ಆದರೆ ಹೇಳಿ ಅಂತ ದಯವಿಟ್ಟು ಹೇಳಿದ್ದಾರೆ ಸ್ನೇಹಿತರೆ. ನೋಡಿ, ತುಂಬಾ ಚೆನ್ನಾಗಿರುವಂಥ ಮಾಹಿತಿ. ಅರವತ್ತು ವರ್ಷ ಮುದುಕಾದರೂ ನೀವು ಬರ್ಬೋದಂತೆ, ಅರವತ್ತು ವರ್ಷದವರು ಸಹ ಆದರೂ ನೀವು ಬರ್ಬೋದು, ನನಗೆ ನಾನು ಒಪ್ಕೊಳ್ತೇನೆ ಅಂತ ಸ್ನೇಹಿತರೆ ಹೇಳ್ಕೊಂಡಿದ್ದಾರೆ. ದುಡ್ಡು ಬೇಕಾದರೆ ಸ್ನೇಹಿತರೆ ಸಹಾಯವನ್ನು ಸಹ ಮಾಡ್ತೇನೆ ಅಂತ ಹೇಳ್ಕೊಂಡಿದ್ದಾರೆ. ಯಾವುದೇ ಜಾತಿ ಆದರೂ ಪರವಾಗಿಲ್ಲ, ಸುಖ ಕೊಟ್ಟರೆ ಸಾಕು ಅಂತ ಒಂದು ಭರವಸೆ ಸ್ನೇಹಿತರೆ ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ನಿಮಗೆ ಯಾರೂ ಇಲ್ಲ ಅಂದರೂ ನನ್ನ ಜೊತೆ ನೀವು ಇರ್ಬೋದು ಅಂತ ಸ್ನೇಹಿತರೆ ಡಾಕ್ಟರ್ ಮೇಡಮ್ ಅವರು ಹೇಳ್ಕೊಂಡಿದ್ದಾರೆ. ನಾನು ಬೇಕಾದರೆ ಆ ಬ್ರೋಕರ್ ನಂಬರ್ಗೆ ಸ್ನೇಹಿತರೆ ಫೋನ್ ಮಾಡಿ, ಬ್ರೋಕರ್ ಬ್ರೋಕರ್ ಕಡೆಯಿಂದ ನನ್ನ ನಂಬರ್ ತೆಗೆದುಕೊಳ್ಳಿ, ನನ್ನ ಜೊತೆ ನೀವು ಮಾತನಾಡಿಕೊಂಡು ನನ್ನ ಜೊತೆ ನೀವು ಸಂಪರ್ಕ ಸ್ನೇಹಿತರೆ ಮಾಡಬಹುದು ಅಂತ ಮೇಡಮ್ ಅವರು ಹೇಳ್ಕೊಂಡಿದ್ದಾರೆ. ದಯವಿಟ್ಟು ಸ್ನೇಹಿತರೆ ಬ್ರೋಕರ್ ನಂಬರ್ಗೆ ಫೋನ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು, ನಮಸ್ಕಾರಗಳು.